Our resource person, Dr. Sneha Vishwas Madam.
ಆರೋಗ್ಯವೇ ಭಾಗ್ಯ.
National nutrition week celebrate ಮಾಡ್ತಾ ಇದ್ವಿ.
ಡಯಾಬಿಟಿಸ್ ಅಂದರೆ ನಮ್ಮ ಬ್ಲಡ್ಡಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗಿರುತ್ತೆ.
ಅಂದರೆ 6 ಮಂತ್ ಬೇಬಿಗೆ ಏನೆಲ್ಲ ಕೊಡಬೇಕು ಅಂತ.
ನಮಸ್ಕಾರ ಹಾಸನ, ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಸಿಮ್ರನ್ ಮರಿಯಾ ಡಿಸೋಜ. ನಾವಿವತ್ತಿದ್ದೀವಿ ನಮ್ಮ ಹಾಸನ ನಗರದ ಪೂರ್ಣ ಪ್ರಜ್ಞಾ ನರ್ಸಿಂಗ್ ಕಾಲೇಜ್. ನ್ಯಾಷನಲ್ ನ್ಯೂಟ್ರಿಷನ್ ವೀಕಿನ ಅಂಗವಾಗಿ ಒಂದು ನ್ಯೂಟ್ರಿಷನಲ್ ಬೆನಿಫಿಟ್ಸಿನ ಬಗ್ಗೆ ಒಂದು ಸೆಮಿನಾರನ್ನು ಆರ್ಗನೈಸ್ ಮಾಡಿದ್ದಾರೆ. ಹಾಗೂ ಇದರ ಬಗ್ಗೆ ಮಕ್ಕಳಿಗೆ ಇನ್ನಷ್ಟು ಅರಿವನ್ನು ಮೂಡಿಸೋದಕ್ಕೆ, ಮಕ್ಕಳ ಹತ್ರನೇ ಎಲ್ಲ ರೀತಿಯಾದ ನ್ಯೂಟ್ರಿಷನ್ನ ವ್ಯಾಲ್ಯೂಸನ್ನು ತಿಳಿಸೋದಕ್ಕೆ ಅವರ ಹತ್ರನೇ ಒಂದು ನ್ಯೂಟ್ರಿಷನ್ ರಿಚ್ ಫುಡನ್ನು ಕೂಡ ಇವ್ರು ಮಾಡಿಸಿದ್ದಾರೆ. ಬನ್ನಿ, ಇದರಿಂದ ನಾವು ಇನ್ನಷ್ಟು ಸದುಪಯೋಗವನ್ನು ಪಡೆದುಕೊಳ್ಳೋಣ. ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ನಾವು ಯಾವ್ಯಾವ ರೀತಿ ಆಹಾರವನ್ನು ಸೇವಿಸಬೇಕು ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ.
A father is not just a provider. Dr. Dinesh sir, I heartily welcome you, sir. I would like to extend our special welcome to our resource person, Dr. Sneha Vishwas Madam. I heartily welcome you, madam. We are waiting for your words.
Extremely delighted to our president, and I am very grateful to our president. Give a big clap to him. Has given the good infrastructure to us. We heartily welcome you, sir.
Very warm welcome to our beloved principal, Professor Dharani Kumari Madam.
ಹಿಂದಿನ ದಿನಗಳಲ್ಲಿ ಪೂರ್ವಿಕರು ಒಂದು ಮಾತನ್ನ ಹೇಳಿದರು, ಆರೋಗ್ಯವೇ ಭಾಗ್ಯ ಅಂತ ಹೇಳಿ. ಅಂದ್ರೆ ಎಲ್ಲ ಭಾಗ್ಯಗಳಿಗಿಂತ, ಎಲ್ಲ ಸಂಪತ್ತಿಗಿಂತ, ಎಲ್ಲ ವಸ್ತುಗಳಿಗಿಂತ ಆರೋಗ್ಯ ಅತ್ಯಂತ ಬಹಳ ಮಹತ್ವದ್ದು ಅನ್ನುವಂಥ ಮಾತನ್ನ ಹೇಳಿದರು. ಅತಿ ಹೆಚ್ಚು ಹೆಸರುಕಾಳು, ಹುರುಳಿಕಾಳು, ಕಡಲೆಕಾಳು, ಶೇಂಗಾಕಾಳು ಈ ಥರದಲ್ಲಿ ಅತಿ ಹೆಚ್ಚು ಪೌಷ್ಟಿಕಾಂಶ ಇರುವಂಥ ಪದಾರ್ಥಗಳು ಅಂತ ಗುರುತಿಸ್ತವೆ.
ನೋಡಿ, ಇಡೀ ದೇಶದ ಎಲ್ಲಾ ಪ್ರತಿಮೆಗಳನ್ನ ಅಲ್ಲಿ ಪ್ರತಿಷ್ಠಾಪಿಸಿ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಆ ಪುಷ್ಪಗಿರಿ ಅಂತ ಹೆಸರಿಗೆ ತಕ್ಕನಾದಂತಹ, ಆ ಹೆಸರಿಗೆ ನ್ಯಾಯನ ಸಲ್ಲಿಸಿರತಕ್ಕಂತಹ ದೇವರು ಅಂದ್ರೆ ತಪ್ಪಾಗಲ್ಲ, ಸೋಮಶೇಖರ ಮಹಾಸ್ವಾಮಿಗಳು.
ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದಂತಹ ಡಾಕ್ಟರ್ ಸ್ನೇಹ ವಿಶ್ವಾಸ್ರವರಿಗೂ ಸನ್ಮಾನಿಸಲಾಯಿತು. ಇದರ ನಂತರ ಇದ್ದಂಥ ವಿದ್ಯಾರ್ಥಿಗಳಿಗೆ ನ್ಯೂಟ್ರಿಷನ್ ಅಂದರೆ ಪೌಷ್ಟಿಕ ಆಹಾರದ ಬಗ್ಗೆ ಒಂದು ಕಾರ್ಯಾಗಾರ ಕೂಡ ಏರ್ಪಡಿಸಲಾಯಿತು.
ಎಲ್ಲರೂ ನಮಸ್ಕಾರ. ನಾನು ಡಾಕ್ಟರ್ ದಿನೇಶ್ ಬೈರೇಗೌಡ ಮಾತಾಡ್ತೀನಿ. ನಮ್ಮ ಇವತ್ತು ಹಾಸನದ ಪೂರ್ಣ ಪ್ರಜ್ಞಾ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ವತಿಯಿಂದ ಹಾಗೂ ನಮ್ಮ AP ವತಿಯಿಂದ ಒಂದು National Nutrition Week ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ಸೆಪ್ಟೆಂಬರ್ 1ನೇ ತಾರೀಕಿಂದ 7ನೇ ತಾರೀಕು ತನಕ National Nutrition Week ಮಾಡ್ತೀವಿ. ಅದ್ರ ಪ್ರಯುಕ್ತ ಇವತ್ತು ವಿದ್ಯಾರ್ಥಿಗಳೇ ಒಂದು ಕಾಯಿಲೆಗೆ ಸಂಬಂಧಪಟ್ಟಂಥ ಡಯಟ್, ಅದಕ್ಕೇನು ಬೇಕು, ಬಾಡಿಗೆ ಏನು ಬೇಕಾದು, ನ್ಯೂಟ್ರಿಷನ್ ಅಂದರೆ ಫುಡ್, ಅದರಲ್ಲಿ ಏನು ಬೇಕು, ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಎರಡು ಬೇಕಾಗುತ್ತೆ. ಅದನ್ನು ಅವರು ಡಿಸ್ಪ್ಲೇ ಮಾಡಿದ್ದಾರೆ. ಯಾವ್ಯಾವ ಫುಡ್ಡಲ್ಲಿ ಏನೇನು ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ, ಪ್ರೋಟೀನ್ಸ್ ಎಷ್ಟಿದೆ, ಕಾರ್ಬೋಹೈಡ್ರೇಟ್ ಎಷ್ಟಿದೆ, ಫ್ಯಾಟ್ಸ್ ಎಷ್ಟಿದೆ ಎಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. ಒಂದು ವಿನೂತನ ಕಾರ್ಯಕ್ರಮ National Nutrition Week. ಏನು ಉದ್ದೇಶ ಏನು ಅಂದರೆ eat right for better life ಅಂತ. Eat right for a better life. ಒಳ್ಳೆ ಒಂದು ಉತ್ತಮವಾದ ಒಂದು ಆರೋಗ್ಯ ಬೇಕು ಅಂದರೆ ಒಳ್ಳೆ ಆಹಾರ ತಗೊಳ್ಬೇಕು ಅಂತ ಪ್ರತಿಯೊಬ್ಬರು ಇದರ ಅವನು National Nutrition Week ಏನಿದೆ ಇದ್ರ ಉಪಯೋಗ ಪಡ್ಕೊಳ್ಳಿ, ನೀವು ತಿಳ್ಕೊಳ್ಳಿ, ಬೇರೆಯವ್ರಿಗೂ ತಿಳಿಸ್ತಾ ಹೋಗಲಿ, ಮತ್ತು ಎಲ್ಲರೂ ಸೇರಿ ಒಂದು ಸದೃಢ ಸಮಾಜವನ್ನು ಕಟ್ಟೋಣ ಅಂತ ಈ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟ.
ನನ್ನ ಹೆಸರು ಪ್ರಜ್ವಲ್ ಅಂತ. ನಮ್ಮ college Poorna Prajna college of nursing BSc. ನಾನು ಫಸ್ಟ್ ಇಯರ್ BSc ನರ್ಸಿಂಗಲ್ಲಿ ಓದ್ತಾ ಇದ್ದೀನಿ. ನಾನು ಕೊಟ್ಟಿರೋ ಟಾಪಿಕ್ಕು ಗಾಟ್ ಟು ಜಾಯಿಂಟ್ ಪೇನ್ ಅಂತ. ಜಾಯಿಂಟ್ ಪೇನ್ ಬಂದಾಗ ಏನೇನು ತಿನ್ನಬೇಕಪ್ಪ ಅಂತಂತಂದರೆ ಆಮ್ಲೆಟು, ಮೊಟ್ಟೆ, ಬ್ರೆಡ್ಡು, ಮೊಟ್ಟೆ, ಮೊಸರು, ರಾಗಿ ಮುದ್ದೆ, ಮತ್ತು ವೆಜಿಟೇಬಲ್ ಸಲಾಡು, ಕಡಲೆಕಾಳು ಸಾಂಬಾರು, ಹಾಲು, ಬಾದಾಮಿ ಮತ್ತು ಸೌತೆಕಾಯಿ ಅದೆಲ್ಲ ತಿಂದರೆ ಜಾಯಿಂಟ್ ಪೇನ್ ಕಡಿಮೆ ಆಗುತ್ತೆ.
Good morning everyone. ನನ್ನ ಹೆಸರು ಮೋನಿಶ್ ಅಂತ. ನನಗೆ ಟಾಪಿಕ್ ಇರೋದು ಡಯಾಬಿಟಿಕ್ ಮೆಲಿಟಸ್, ಹಂಗಂದ್ರೆ ಶುಗರ್ ಅಂತ. ಈಗ ಎಲ್ಲ ಕಡೆ ಕಾಮನ್ ಆಗಿರೋ ಡಿಸೀಸ್ ಅದು. ಡಯಾಬಿಟಿಸ್ ಅಂದರೆ ನಮ್ಮ ಬ್ಲಡ್ಡಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗಿರುತ್ತೆ. ಅದನ್ನ ಪ್ರಿವೆಂಟ್ ಮಾಡೋದಕ್ಕೆ ಏನೇನು ತಗೋಬೇಕಂದ್ರೆ, ಮಾರ್ನಿಂಗು ಖಾಲಿ ಹೊಟ್ಟೆಗೆ ಇದು ಮೆಂತೆ ನೀರು, ಮತ್ತು ಅದಾದಮೇಲೆ ಇದು ಬ್ರೇಕ್ಫಾಸ್ಟಿಗೆ ಉಪ್ಮಾ ತಗೋಬೇಕು, ಉಪ್ಪಿಟ್ಟು ತಗೋಬೇಕು. ಮತ್ತು ಟೀ ಟೈಮಿಗೆ ಒಂದು ಆ್ಯಪಲ್ ತಗೋಬೇಕು 11 ಓ ಕ್ಲಾಕಿಗೆ. ಮತ್ತು ಲಂಚ್ ಟೈಮಿಗೆ 2 ಚಪಾತಿ ಮತ್ತು ಬೀನ್ಸ್ ಕರಿ ತಗೋಬೇಕು. ಚಪಾತಿಲಿ ಫೈಬರ್ ಕಂಟೆಂಟ್ ಇರುತ್ತೆ ಮತ್ತು ಅದು ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ನೆಕ್ಸ್ಟು ಸಂಜೆ ಟೈಮು ಈವ್ನಿಂಗಲ್ಲಿ ಸೌತೆಕಾಯಿ ತಗೋಬೇಕು. ಇದರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಹೈಡ್ರೇಷನ್ ಮಾಡುತ್ತೆ. ಮತ್ತು ಈವ್ನಿಂಗು ಮತ್ತು ಟೀ ಟೈಮಿಗೆ ಗ್ರೀನ್ ಟೀ ತಗೋಬೇಕು, ಇದು ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಶುಗರು ಕಮ್ಮಿ ಇರುತ್ತೆ, ಇದಕ್ಕೆ ಶುಗರ್ ಯೂಸ್ ಮಾಡಬಾರ್ದು. ಮತ್ತು ಇದು ಡಿನ್ನರ್ ಟೈಮಿಗೆ ಸ್ಪ್ರೌಟ್ಸ್, ಇದು ಮೊಳಕೆ ಬಂದಿರೋ ಕಾಳುಗಳು.
ಹೆಸರು ಮೋನಿಕಾ. ಇವತ್ತು ನ್ಯೂಟ್ರಿಷನ್ ಡೇ ಇರೋದ್ರಿಂದ ನಾನು ತುಂಬ ಡಿಶಸ್ ಮಾಡಿದ್ದೀನಿ. ನನಗೆ ಸಿಕ್ಕಿರೋ topic name vitamin D. Vitamin D ಅಂದರೆ ಒಂದು ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ ಆಗಿರುತ್ತದೆ. ಇದು ಯೋಗರ್ಟ್ ಅಂದರೆ ಮೊಸರು, nuts, dry fruits, cheese, butter, milk, egg. Vitamin D ಮುಖ್ಯವಾಗಿ ನಮ್ಮ ಬಾಡಿ ಇಮ್ಯುನಿಟಿ ಇನ್ಕ್ರೀಸ್ ಮಾಡುತ್ತೆ ಮತ್ತು ನಮ್ಮ ಮೂಡನ್ನ ರೆಗ್ಯುಲೇಟ್ ಮಾಡುತ್ತೆ, ಹಾರ್ಟ್ ಹೆಲ್ತ್ನ ಇಂಪ್ರೂವ್ ಮಾಡುತ್ತೆ ಮತ್ತು ಮಸಲ್ ಸ್ಟ್ರೆಂತ್ಗೆ ಹೆಲ್ಪ್ ಮಾಡುತ್ತೆ ಅಂತ.
ನನ್ನ ಹೆಸರು ಉದಯ್ ಕುಮಾರ್. ನನಗೆ ಕೊಟ್ಟಿದ್ದ ಟಾಪಿಕ್ ಏನಂದರೆ ವಿಟಮಿನ್ ಕೆ. ವಿಟಮಿನ್ ಕೆ ಯಾಕೆ ಬೇಕಂದರೆ Support bone health, wound healing ಮತ್ತು ಬ್ಲಡ್ ಕ್ಲಾಟಿಂಗ್ ಆಗುತ್ತೆ. ಅದು ಎದ್ರಲ್ಲಿ ಸಿಗುತ್ತೆ ಅಂದರೆ, ವಿಟಮಿನ್ ಕೆ ಎದ್ರಲ್ಲಿ ಸಿಗುತ್ತೆ ಅಂದರೆ ಮೊಟ್ಟೆಲಿ ಸಿಗುತ್ತೆ, ಅವಕಡ ಅಂತ ಸಿಗುತ್ತೆ, ಗ್ರೇಪಲ್ಲಿ ಸಿಗುತ್ತೆ, ದ್ರಾಕ್ಷಿಲಿ, ಇದು ಬೆಂಡೆಕಾಯಲ್ಲಿ ಸಿಗುತ್ತೆ, ಮತ್ತು ಬೀನ್ಸಲ್ಲಿ ಸಿಗುತ್ತೆ, ಕ್ಯಾರೆಟಲ್ಲಿ, ಮತ್ತು ಬ್ರೋಕ್ಲಿ ಜ್ಯೂಸ್ ಅಂತ ಇರುತ್ತೆ, ಅದರಲ್ಲಿ ಸಿಗುತ್ತೆ.
My name is Yashasvini. ನನ್ನ ಟಾಪಿಕ್ ಬಂದ್ಬಿಟ್ಟು ವಿಟಮಿನ್ B5 ಅಂತ. ಬೆನಿಫಿಟ್ ಬಂದ್ಬಿಟ್ಟು ಹೇರ್ ಗ್ರೋತು ಮತ್ತು hair growth and skin growth, ಆಮೇಲೆ ಹಾರ್ಮೋನ್ ಪ್ರೊಡಕ್ಷನು. ವಿಟಮಿನ್ B5 ಬಂದು ನಮಗೆ ಏನನ್ನ ಯಾವುದರಿಂದ ಬೆನಿಫಿಟ್ ಜಾಸ್ತಿ ರಿಚ್ ಪ್ರೊಡಕ್ಷನ್ ಕೊಡುತ್ತೆ ಅಂತ ಅಂದರೆ ಮಶ್ರೂಮ್ಸಿಂದ ಬರುತ್ತೆ, ಮತ್ತು ಕಾಲಿಫ್ಲವರು, ಎಗ್ಗು ಮತ್ತು ಸಲಾಡ್.
ಮೈಸೆಲ್ಫ್ ಜೀವಿತ. ನನಗೆ ಸಿಕ್ಕಿರೋ ಟಾಪಿಕ್ಕು ಐರನ್. ಯಾವ್ಯಾವ ಫುಡ್ನ ತಿಂದರೆ ಐರನ್ ಇರುತ್ತೆ ಅಂದರೆ ಡ್ರಮ್ಸ್ಟಿಕ್ ಲೀವ್ಸಲ್ಲಿರುತ್ತೆ, ಮತ್ತು ಎಗ್ಗಲ್ಲಿರುತ್ತೆ, ಬನಾನಾದಲ್ಲಿರುತ್ತೆ, ಸ್ಪಿನಚಲ್ಲಿರುತ್ತೆ, ಕ್ಯಾಬೇಜಲ್ಲಿರುತ್ತೆ ಮತ್ತು ಗ್ರೇಪ್ಸಲ್ಲಿರುತ್ತೆ, ಗ್ರೇಪ್ಸ್ ಜ್ಯೂಸಲ್ಲಿರುತ್ತೆ. ಇದರಿಂದ ಬೆನಿಫಿಟ್ಸ್ ಏನಂದರೆ support pregnancy and growth and ಡೆವಲಪ್ಮೆಂಟ್ಗೆ oxygen supply ಆಗುತ್ತೆ, ಇನ್ಕ್ರೀಸ್ ಹಿಮೋಗ್ಲೋಬಿನ್ ಆಗುತ್ತೆ.
ನನ್ನ ಹೆಸರು ಸಿಂಚನ. ನನಗೆ ಸಿಕ್ಕಿರೋ ಟಾಪಿಕ್ಕು ಬಾಣಂತಿಯರು ಯಾವ್ಯಾವ ರೀತಿ ಆಹಾರ ತಿನ್ನಬೇಕು ಅಂತ. ಫಸ್ಟ್ ಒನ್ ಚಪಾತಿ, ರೈಸ್, ಸಾಂಬಾರು, ಇದು ಗೀ ರೈಸ್, ದಾಲ್, ಇದು ಫ್ರೂಟ್ಸ್ ಸಲಾಡ್ ಮತ್ತು ಮಿಲ್ಕು, ಇದು egg.
Myself Sahana. My topic name is diet plan for anemia. Anemia ಅಂತಂತಂದರೆ ನಮ್ಮ ಬಾಡಿಲಿ ಬ್ಲಡ್ ಲೆವೆಲು ಮತ್ತು ಹಿಮೋಗ್ಲೋಬಿನ್ ಲೆವೆಲು ಕಮ್ಮಿ ಇರುತ್ತೆ. ಅದು ಮುಂಚೆಯಲ್ಲಿ ಪ್ರೆಗ್ನೆಂಟ್ ವುಮೆನ್ಗೆ ತುಂಬ ಕಮ್ಮಿ ಆಗ್ತಿತ್ತು. ಈಗಿಂದ್ರಲ್ಲಿ ವಯಸ್ಕರು ಅಂದರೆ ಚಿಕ್ಕ ಮಕ್ಕಳು ಎಲ್ಲರಿಗೂ ಹಿಮೋಗ್ಲೋಬಿನ್ ಲೆವೆಲು ಮತ್ತು ಬ್ಲಡ್ ಲೆವೆಲ್ ಕಮ್ಮಿ ಆಗ್ತಿದೆ. ನಾವು ಹಿಮೋಗ್ಲೋಬಿನ್ ಲೆವೆಲ್ ಮತ್ತು ಬ್ಲಡ್ ಲೆವೆಲ್ ಕಮ್ಮಿ ಆಗಬಾರ್ದು ಅಂದರೆ ಏನೇನೆಲ್ಲ ತಿನ್ನಬೇಕು ಅಂತಂದರೆ ಒಣ ದ್ರಾಕ್ಷಿ ಅಂದರೆ ನೆನೆಸಿರೋಂಥ ಒಣ ದ್ರಾಕ್ಷಿನ ನಾವು ಖಾಲಿ ಹೊಟ್ಟೆಲಿ ತಿನ್ನಬೇಕು. ಆಮೇಲೆ ಬ್ರೇಕ್ಫಾಸ್ಟಿಗೆ ನಾವು ರಾಗಿ ಮತ್ತು ಚಟ್ನಿ ತಿನ್ನಬೇಕು. ಅದ್ರ ಜೊತೆ ನಾವು ABC ಜ್ಯೂಸನ್ನ ಕುಡಿಬೇಕು. ABC juice ಏನಂತಂದರೆ ಈಗ ಆ್ಯಪಲ್ಲು, ಬೀಟ್ರೋಟು ಮತ್ತು ಕ್ಯಾರೆಟ್ನ ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿರೋ ಅಂಥದ್ದು. ಆಮೇಲೆ ಮಿಡ್ ಡೇ ಮಾರ್ನಿಂಗ್ಗೆ ನಾವು ಇದು ಪೀನಟ್ ಚಾಟ್ ತಿನ್ನಬೇಕು ಮತ್ತು ಇದು ಆರೆಂಜ್ ಜ್ಯೂಸ್ ಕುಡಿಬೇಕು. ಲಂಚಿಗೆ ಏನೇನು ತಿನ್ನಬೇಕು ಅಂದರೆ ಇದು ಚಪಾತಿ ಮತ್ತು ಇದು ಹಾಲು ತಿನ್ನಬೇಕು. ಆಮೇಲೆ ನಾವು ಮತ್ತೆ ಲಾಸ್ಟ್ ಡಿನ್ನರಿಗೆ ಏನೇನು ತಿನ್ನಬೇಕು ಅಂದರೆ ರೈಸು ಮತ್ತು ಇದು ವೆಜಿಟೇಬಲ್ ಕರಿ ತಿನ್ನಬೇಕು. ಇದನ್ನೆಲ್ಲ ತಿನ್ನೋದ್ರಿಂದಾಗಿ ನಮ್ಮ ಬಾಡೀಲಿ ಹಿಮೋಗ್ಲೋಬಿನ್ ಲೆವೆಲು ಜಾಸ್ತಿ ಆಗುತ್ತೆ, ಬ್ಲಡ್ ಲೆವೆಲು ಜಾಸ್ತಿ ಆಗುತ್ತೆ. ಇದರಿಂದ ನಾವು ಇದು ಫೆಟಿಗ್ಯೂ ಮತ್ತು ವೀಕ್ನೆಸ್ನ ಪ್ರಿವೆಂಟ್ ಮಾಡ್ಬೋದು. ಇದನ್ನೆಲ್ಲ ತಿನ್ನೋದ್ರಿಂದ ನಾವು ಲಾಂಗ್ ಟರ್ಮ್ ಹೆಲ್ತಿಯಾಗಿರ್ಬೋದು.
ನನಗೆ ಸಿಕ್ಕಿರೋ ಟಾಪಿಕ್ಕು ವಿಟಮಿನ್ B6. ಇದರಲ್ಲಿ ಏನೇನು ಉಪಯೋಗ ಅಂತಂದರೆ ನಮ್ಮ ಬ್ರೈನ್ ಹೆಲ್ತ್ ಚೆನ್ನಾಗಿರುತ್ತೆ, ಮತ್ತು ಹಾರ್ಟ್ ಹೆಲ್ತ್ ಚೆನ್ನಾಗಿರುತ್ತೆ, ಮತ್ತು ನರ್ವಸ್ ಸಿಸ್ಟಮ್, ಮತ್ತು ನಮ್ಮ ಸ್ಕಿನ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ನಮಗೆ ವೈಟಮಿನ್ B6 ಯಾವುದ್ಯಾವ್ದ್ರಿಂದ ಸಿಗುತ್ತೆ ಅಂದರೆ ಗಾರ್ಲಿಕ್ ಮತ್ತು ಬೆಲ್ ಪೆಪ್ಪರ್ ಮತ್ತು ಜುಕಿನಿ ಮತ್ತು ಸ್ಪಿನಚ್, ಮತ್ತು ಇದು ತುಂಬ ನಾನ್ ವೆಜ್ಗಳಿಂದ ಕೂಡ ಸಿಗುತ್ತೆ.
ನನ್ನ ಹೆಸರು ಶ್ರುತಿ. ನನ್ಗೆ ಸಿಕ್ಕಿರುವ ಟಾಪಿಕ್ ವೀನಿಂಗ್. ಅಂದರೆ 6 ಮಂತ್ ಬೇಬಿಗೆ ಏನೆಲ್ಲ ಕೊಡಬೇಕು ಅಂತ, ಏನೆಲ್ಲ ಆಹಾರ ಕೊಡ್ಬೋದು ಅಂತ, 6 ತಿಂಗಳಿಗೆ ಮಕ್ಕಳಿಗೆ ಏನೆಲ್ಲ ಕೊಡ್ಬೋದು ಅಂತ. First one milk, ಆರೆಂಜ್ ಅಂದರೆ ಸಿಪ್ಪೆ ತೆಗೆದು ಇಡುದು. ನೆಕ್ಸ್ಟ್ ಬೀಟ್ರೋಟು ಅಂದರೆ ಬಾಯ್ಲ್ ಮಾಡಿ ಮತ್ತೆ ಅದನ್ನು ಮ್ಯಾಶ್ ಮಾಡಿ ಇಡಬೇಕು, ಕೊಡಬೇಕು. ಆಮೇಲೆ ಕ್ಯಾರೆಟ್, ಅದನ್ನು ಸಹ ಬಾಯ್ಲ್ ಮಾಡಿ ಮ್ಯಾಶ್ ಮಾಡಬೇಕು. ಆಮೇಲೆ ಪಪ್ಪಾಯ ಬಾಯ್ಲ್ ಮಾಡಿ ಅದನ್ನು ಸಹ ಸೇಮ್ ಬಾಯ್ಲ್ ಮಾಡಿ ಮ್ಯಾಶ್ ಮಾಡಬೇಕು. ಬನಾನಾ ಮ್ಯಾಶ್ ಮಾಡಿಟ್ಟರೆ ಮ್ಯಾಶ್ ಮಾಡಿ ಕೊಡ್ಬೋದು. ನೆಕ್ಸ್ಟ್ ಸಿಹಿಗೆಣಸು, ಅದನ್ನು ಸಹ ಬಾಯ್ಲ್ ಮಾಡಿ ಮ್ಯಾಶ್ ಮಾಡಬೇಕು. ಇದು ಆ್ಯಪಲ್ ಅಂದರೆ ಬಾಯ್ಲ್ ಸಿಪ್ಪೆ ತೆಗೆದು ಬಾಯ್ಲ್ ಮಾಡಿ ಮ್ಯಾಶ್ ಮಾಡ್ಬೋದು.
ಹೆಸರು ಚೇತನ್ ಅಂತ. ನನಗೆ ಟಾಪಿಕ್ ಸಿಕ್ಕಿರೋದು ಹೈಪರ್ ಟೆನ್ಷನ್. ಹೈಪರ್ ಟೆನ್ಷನ್ ಅಂತಂದರೆ BP ಎಲ್ಲ ಕಡೆನೂ BP ಜಾಸ್ತಿ ಆಗ್ತಿದೆ, ಪ್ರತಿಯೊಬ್ಬ ಮನುಷ್ಯಗೂ ಜಾಸ್ತಿ ಬರ್ತಿದೆ. ಈಗ ಅದಕ್ಕೆ ಯಾವುದು ಫುಡ್ಡು ಕಂಟ್ರೋಲ್ ಮಾಡೋದು ಅಂತಂದರೆ, ಮೊದಲು ಊಟಕ್ಕಿಂತ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಜೀರಾ ಜ್ಯೂಸು ಅಂದರೆ ಜೀರಿಗೆ ಮಾಡಿರೋ ಜ್ಯೂಸ್ ತೊಗೊಳ್ಬೇಕು. ಆಮೇಲೆ ಬೆಳಗ್ಗೆ ಪ್ರತಿನಿತ್ಯ ಬೆಳಗ್ಗೆ ಪೊಂಗಲ್ ಇಲ್ಲ ಚಟ್ನಿ ತೊಗೋಬೇಕು. ನೆಕ್ಸ್ಟು ಬೆಳಗ್ಗೆ 11 ಗಂಟೆಗೆ 11:30ಗೆ ಇದು ಬಾದಾಮಿ ತೊಗೋಬೇಕು. ಅದಾದಮೇಲೆ ಮತ್ತೆ ರೊಟ್ಟಿ, ಚಟ್ನಿ ಮತ್ತು ಮಿಕ್ಸ್ ವೆಜಿಟೇಬಲ್ ಅಂದರೆ ವೆಜ್ ತರಕಾರಿ ಪಲ್ಯಗಳು ಇರುತ್ತೆ. ನೆಕ್ಸ್ಟು ರಾತ್ರಿ ಬಿಸಿಬೇಳೆಬಾತು. ಮತ್ತು ಇದು ನಮಗೆ ಯಾವುದು ಡಯಾಬಿಟಿಕ್ ಅಂದರೆ ಜಾಸ್ತಿ ಶುಗರ್ ಇರೋರು ಮತ್ತು BP ಜಾಸ್ತಿ ಇರೋದಕ್ಕೆ ನಾವು ಪ್ರತಿದಿನ ಕಿವಿ ಹಣ್ಣನ್ನು ತಗೋಬೇಕು.
Self Ranjita. My topic is vitamin E. Vitamin E ಏನಕ್ಕೆ ಬೇಕು ಅಂದರೆ ಹಾರ್ಮೋನ್ ಬ್ಯಾಲೆನ್ಸಿಗೆ ಬೇಕು. ಆಮೇಲೆ ಇಮ್ಯುನಿಟಿ, ನಮ್ಮ ಇಮ್ಯುನಿಟಿ ಪವರ್ ಹೆಚ್ಚಾಗೋದಕ್ಕೆ ಬೇಕು. ಮತ್ತು ಬ್ಲಡ್ ಕ್ಲಾಟಿಗೂ ಕೂಡ ಇದು ಎಲ್ಪ್ ಆಗುತ್ತೆ. ಮತ್ತು ಇದು ಯಾವ್ದ್ಯಾವ್ದ್ರಲ್ಲಿರುತ್ತೆ ಅಂದರೆ ಕಿವಿ ಫ್ರೂಟಲ್ಲಿರುತ್ತೆ, ಮತ್ತು ಪಪಾಯದಲ್ಲಿರುತ್ತೆ, ಮತ್ತು ಪಾಲಕಲ್ಲಿರುತ್ತೆ, ಪೀನಟ್ಟಲ್ಲಿರುತ್ತೆ, ಮತ್ತು ಆಲ್ಮಂಡಲ್ಲಿರುತ್ತೆ.
Eat right for a better life ಅನ್ನುವಂಥ ಧ್ಯೇಯದೊಂದಿಗೆ ನಾವೆಲ್ಲರೂ ಕೂಡ ಪೌಷ್ಟಿಕಾಂಶ ಭರಿತ ಆಹಾರವನ್ನು ಸೇವಿಸೋಣ ಹಾಗೂ ನಾನಾ ಥರದ ರೋಗದಿಂದ ದೂರವಿರೋಣ. ನಮಸ್ಕಾರ.